ನವರಾತ್ರಿಯ 9 ದಿನಗಳ ಕಾಲ Karwar ಮತ್ತು ದಾಂಡೇಲಿಯ ವಿವಿಧೆಡೆ ಸಂಭ್ರಮದಿಂದ ದಾಂಡಿಯಾ ನೃತ್ಯ ನಡೆದಿದೆ. ಈ ಬಾರಿ ಕೊರೋನಾ ಕಾಡಿದ್ರೂ ಕೋವಿಡ್ ಮುಂಜಾಗ್ರತೆಯೊಂದಿಗೆ ಹಲವು ಕಡೆ ಸಡಗರದಿಂದಲೇ ನಡೆಯುತ್ತಿರುವುದು ಕಂಡು ಬರ್ತಿದೆ. ಹೀಗಾಗಿ ದಾಂಡಿಯಾ ಇದೀಗ Karwar ಮತ್ತು ದಾಂಡೇಲಿಯಲ್ಲಿ ಜೋರಾಗಿದೆ. ಈ ಬಗ್ಗೆ ವರದಿ ಇಲ್ಲಿದೆ ನೋಡಿ. ನವರಾತ್ರಿ ಸಂಭ್ರಮ ದಿನ ಕಳೆದಂತೆ ರಂಗೇರುತ್ತಿದ್ದು, ತಾಲೂಕಿನ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ದಾಂಡಿಯಾ ಹಾಗೂ ಗರ್ಭ ನೃತ್ಯ ವೀಕ್ಷಿಸಲು ಜನರು ಮುಗಿಬೀಳ್ತಿದ್ದಾರೆ. ಹಿರಿಯರು ಕಿರಿಯರು ಸೇರಿದಂತೆ ಯುವಕ ಯುವತಿಯರು ದಾಂಡಿಯಾ ನೃತ್ಯಕ್ಕೆ ಹೆಜ್ಜೆ ಹಾಕಿ ಖುಷಿ ಪಡ್ತಾರೆ. ಕರಾವಳಿ ಭಾಗದಲ್ಲಿ ಈಚೆಗೆ ದಸರಾದ ಭಾಗವಾಗಿ ದಾಂಡಿಯಾ ನೃತ್ಯ ಪರಂಪರೆಯು ಪ್ರಮುಖ ಆಕರ್ಷಣೆಯಾಗಿ ಬೆಳೆದು ನಿಂತಿದೆ. ನಗರದ ಕಳಸವಾಡ, ದೇವಳಿವಾಡ ದುರ್ಗಾದೇವಿ ದೇವಸ್ಥಾನ, ಕುಂಠಿ ಮಹಾಮಾಯಿ, ಸಂತೋಷಿ ಮಾತಾ, ಕೆಎಚ್ಬಿ, ಸೋನಾರವಾಡ, ಕೋಡಿಬಾಗ್, ನಂದನಗತ್ತ ಸೇರಿದಂತೆ ಗ್ರಾಮೀಣ ಭಾಗವಾದ ಚೆಂಡಿಯ, ಅಮದಳ್ಳಿ, ಸದಾಶಿವಗಡ ಭಾಗದಲ್ಲಿ ದಾಂಡಿಯಾ ನೃತ್ಯ ಆಯೋಜಿಸಲಾಗಿದ್ದು, ಕಳೆದಾರು ದಿನಗಳಿಂದ ಆರಂಭವಾಗಿರುವ ನವರಾತ್ರಿ ಸಂಭ್ರಮ ಈಗ ಮತ್ತಷ್ಟು ಕಳೆಗಟ್ಟುತ್ತಿದೆ.
ದೇವಳಿವಾಡದಲ್ಲಿ ಯಾವುದೇ ಭೇದ ಭಾವವಿಲ್ಲದೆ, ಯಾವುದೇ ಪಕ್ಷಪಾತವಿಲ್ಲದೆ ನಾವು ಚೆನ್ನಾಗಿ ಆಡಿಕೊಂಡಿರ್ತಾರೆ. ನಮ್ಗೆ ಮನೆಗಿಂತ ಇಲ್ಲೇ ದೇವಸ್ಥಾನದಲ್ಲೇ ನವರಾತ್ರಿ ಅಂದ್ರೆ ನಾವು ಇಲ್ಲೇ ಇರ್ತೇವೆ. ನಾವು 9 ದಿನ ಮನೆದು ಊಟ ಗೀಟ ಎಲ್ಲ ಹಾಗೆ ಇಲ್ಲೇ ಇರ್ತೇವೆ. 4 ಗಂಟೆಗೆ ಸುಮಾರು, 5 ಗಂಟೆಗೆ ಸುಮಾರು ರಂಗೋಲಿ, 8ನೇ ದಿವಸ ಮಹಾ ದುರ್ಗಾಷ್ಟಮಿ ಪೂಜೆ ಇರ್ತದೆ. 9ನೇ ದಿವಸ ನಮ್ದು ಮಹಿಳಾದು ಕಳಸ ಪ್ರೋಗ್ರಾಮ್ ಇರ್ತದೆ. ಹೀಗಾಗಿ ನಾವು ಎಲ್ಲರೂ ಚೆನ್ನಾಗಿ ಆಡಿ ಈ ವರ್ಷದಿಂದ 15 ವರ್ಷ ಈಗ ದುರ್ಗಾದೇವಿ ದೇವಳಿವಾಡದು ನೃತ್ಯದ್ದು ಸಂತೋಷದಿಂದ ಆನಂದದಿಂದ ಆಡ್ತಾ ಇರ್ತವೆ. ಖುಷಿ ಅನಿಸ್ತದೆ ಬಹಳ. 10 ದಿವಸಕ್ಕಿಂತ ಮೊದಲೇ ನಾವೆಲ್ಲ ತಯಾರು ಮಾಡ್ಕೊಳ್ತೇವೆ. ಈ ಸೀರೆದು ಪ್ರತಿ ದಿನಕ್ಕೂ ಒಂದೊಂದು ಬಟ್ಟೆ ಸೀರೆಯನ್ನು ನಾವು ಉಟ್ಟಿ ಎಲ್ಲರೂ ಸಂತೋಷವಾಗಿರ್ತೇವೆ.
ನಮ್ಮದು 9 ದಿವಸ ಇದು ನಮ್ಮ ಬಾಡ ದೇವಳಿ ವಾಡ ಇದು. ಇಲ್ಲಿ ಹೆಣ್ಮಕ್ಳು ಪ್ರತಿ ವರ್ಷನೂ 9 ದಿವಸ 9 ಥರದ ವಸ್ತ್ರಗಳನ್ನು ಧರಿಸಿ 9 ಥರದ ಆಟಗಳನ್ನು ಆಡ್ತಾರೆ. ಮತ್ತು ಅಷ್ಟಮಿ ಅಂತ ಒಂದು 9ನೇ ದಿವಸ ಮಾಡ್ತಾರೆ. ಆ ದಿವಸ ಮಹಿಳೆಯರೆಲ್ಲರೂ ಕಳಸ ತಗೊಂಡು ಆಟ ಆಡ್ತಾರೆ. ಮತ್ತು ಗಂಡು ಮಕ್ಳು ಹೆಣ್ಮಕ್ಳನ್ನು ಯಾವುದೇ ಥರ ಭೇದ ಭಾವ ಇಲ್ಲ. ಮತ್ತು ನಮ್ಗೆ ವರ್ಷ ವರ್ಷ ನವರಾತ್ರಿ ಯಾವಾಗ ಬರ್ತದಂತ ಕಾಯ್ತಾ ಇರ್ತೇವೆ, ಅಷ್ಟೇ ಹುರುಪಾಗಿರ್ತೇವೆ. ಯಾವಾಗ ಬರ್ತದೆ ಅದು ಮುಗಿದ ಕೂಡಲೇ ತುಂಬ ಬೇಜಾರಾಗ್ತದೆ. ಆದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ, ದೇವಿದೊಂದು ಉತ್ಸವ ಅಲ್ಲ, ಆದ್ರೆ ಸಂಭ್ರಮದಿಂದ ಎಲ್ಲರೂ ಆಚರಿಸ್ತೇವೆ.
ರಾತ್ರಿ 8 ಗಂಟೆಯಿಂದ 10 ಗಂಟೆಯವರೆಗೆ ದಾಂಡಿಯಾ ನೃತ್ಯ ನಡೆಸಲಾಗುತ್ತಿದ್ದು, ಯುವಕರು, ಯುವತಿಯರು, ಮಹಿಳೆಯರು ಹಾಗೂ ಮಕ್ಕಳು ಹೊಸ ಬಟ್ಟೆ ತೊಟ್ಟು ಕೈಯಲ್ಲಿ ದಾಂಡಿಯಾ ಕೋಲು ಹಿಡಿದು ದಾಂಡಿಯಾ ನೃತ್ಯದಲ್ಲಿ ಭಾಗವಹಿಸುತ್ತಿದ್ದಾರೆ. ಯುವಕ ಯುವತಿಯರು, ಮಕ್ಕಳು ಎದುರು ಬದುರಾಗಿ ವೃತ್ತಾಕಾರದಲ್ಲಿ ಸಂಚರಿಸುತ್ತಾ ಕೋಲಾಟ ಆಡುವ ದೃಶ್ಯ ಮನಸೆಳೆಯುತ್ತಿದೆ. ರಾಜಸ್ಥಾನಿ, ಗುಜರಾತಿ ಸಮುದಾಯಗಳು ಹೆಚ್ಚಾಗಿ ವಾಸಿಸುವ ಪ್ರದೇಶಗಳಲ್ಲಿ ನೃತ್ಯದ ವೈಭೋಗ ಕಣ್ಣಿಗೆ ಹಬ್ಬವನ್ನುಂಟು ಮಾಡ್ತಿದೆ. ದಾಂಡಿಯಾ ನೃತ್ಯ ಆಸಕ್ತರು ಸಂಜೆಯಿಂದಲೇ ಆಯೋಜನೆಗೊಂಡಿರುವ ಸ್ಥಳಕ್ಕೆ ತಂಡೋಪತಂಡವಾಗಿ ಭೇಟಿ ನೀಡ್ತಿದ್ದಾರೆ. ದೇವಳಿವಾಡಾದಲ್ಲಿ ಕಳೆದ 14ನೇ ವರ್ಷದಿಂದ ದುರ್ಗಾದೇವಿ ದೇವಸ್ಥಾನದ ಆವರಣದಲ್ಲಿ ದಾಂಡಿಯಾ ನೃತ್ಯ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದ್ದು, ಈ ವರ್ಷವೂ ಸಂಭ್ರಮದಿಂದ ನೂರಾರು ಜನ ದಾಂಡಿಯಾ ನೃತ್ಯದಲ್ಲಿ ಭಾಗವಹಿಸಿ ಖುಷಿ ಪಡ್ತಿದ್ದಾರೆ ಎಂದು ಆಯೋಜಕರು ಅಭಿಪ್ರಾಯಪಡುತ್ತಾರೆ.
ನಮ್ಮ ಈ ಪ್ರತಿ ವರ್ಷವೂ ನಾವು 15 ವರ್ಷ ಆಚರಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಹೋದ ವರ್ಷ ಕೋವಿಡ್ದಿಂದ ನಮಗೆ ಹೋದ ವರ್ಷ ಆಡಲಿಕ್ಕೆ ಸಿಗಲಿಲ್ಲ ನಮ್ಮೆಲ್ಲ ಆಟಗಾರರಿಗೆ, ಮತ್ತು ನಮ್ಮ ದೇವಸ್ಥಾನ ವತಿಯಿಂದ ನಮಗೆ ಏನು ಉಮೇದು ಮಾಡಲಿಕ್ಕೆ ಬರಲಿಲ್ಲ. ಹಾಗಾಗಿ ಈ ವರ್ಷವೂ ನಾವು ಜಾಸ್ತಿ ಏನು ಉತ್ಸವದ ಬಗ್ಗೆ ಏನು ಪ್ರೋಗ್ರಾಮ್ ಇಟ್ಕೊಳ್ಳಿಲ್ಲ. ಆದಷ್ಟು ಆಗಿದ್ರೂ ಸಹ ದೇವರ ಕೃಪೆಯಿಂದ ನಮ್ಮೆಲ್ಲರ ಈ ವಾಡೆಯ ಜನರಿಂದ ತುಂಬ ಪ್ರೋತ್ಸಾಹ ಸಿಗ್ತಾ ಉಂಟು ಮತ್ತು ಸಿಕ್ಕಿದೆ. ಇನ್ನು ಮುಂದೆ ಮುಂದಿನ ವರ್ಷ ಸಹ ಒಳ್ಳೆಯದಾಗಿ ಮಾಡ್ಕೊಂಡು ಹೋಗ್ತೀವಂತ ದೇವರ ಆಶೀರ್ವಾದ ಇರುತ್ತೆ ಅಂತ ನಮ್ಮ ಒಂದು ಇಚ್ಛೆ ಸರ್.
ಒಟ್ಟಿನಲ್ಲಿ ಕಳೆದ ವರ್ಷ ಕೋವಿಡ್ ಕಾರಣದಿಂದ ಕಳೆಗುಂದಿದ್ದ ನವರಾತ್ರಿ ಉತ್ಸವ ಈ ಬಾರಿ ದಾಂಡಿಯಾ ಕಾರ್ಯಕ್ರಮಕ್ಕೆ ಅನುಮತಿ ನೀಡಿರೋದ್ರಿಂದ ಮತ್ತೆ ದಾಂಡಿಯಾದ ನೃತ್ಯ ವೈಭವ ಮನಸೂರೆಗೊಳ್ತಿದೆ.
ದಾಂಡಿಯಾ ಉತ್ತರ ಭಾರತದಿಂದ ಮಹಾರಾಷ್ಟ್ರ ಮೂಲಕ ದಾಂಡೇಲಿಯೆಡೆ ವಲಸೆ ಬಂದುದು. ಗುಜರಾತ್ದ ಕಡೆಯ ಜನ ದಾಂಡೇಲಿಯಲ್ಲಿ ಹೆಚ್ಚಾಗಿದ್ದ ಕಾರಣ ಅವರು ತಮ್ಮ ಅಲ್ಲಿಯ ಸಂಸ್ಕೃತಿಯನ್ನ, ಸಾಂಪ್ರದಾಯಿಕ ನೃತ್ಯವನ್ನ ಇಲ್ಲಿಗೆ ಕರೆತಂದ್ರು. ಕಾಲಕ್ರಮೇಣ ಇದು ಸ್ಥಳೀಯರೆಲ್ಲರ ಸಾಂಸ್ಕೃತಿಕ ಚಟುವಟಿಕೆಯಾಗಿ ರೂಪುಗೊಂಡಿರೋದೇ ವಿಶೇಷತೆಯಾಗಿದೆ. ಗುಜರಾತ್ದಲ್ಲಿ ಗರ್ಭ ಎಂದು ಕರೆಯಲ್ಪಡುವ ಈ ದಾಂಡಿಯಾ ಎಂಬ ಕೋಲಾಟ ಇದೀಗ ದಾಂಡೇಲಿಯ ನವರಾತ್ರಿಯ ವಿಶೇಷ ಆಕರ್ಷಣೆಯಾಗಿದೆ. ಕೊರೋನಾ ಕಾರಣದಿಂದಾಗಿ 2 ವರ್ಷಗಳಿಂದ ದಾಂಡೇಲಿಯ ದಾಂಡಿಯಾ ತನ್ನ ವೈಭವವನ್ನ ಕಳೆದುಕೊಂಡಿದೆ. ಈ ವರ್ಷ ತಕ್ಕ ಮಟ್ಟಿಗೆ ಸಂಭ್ರಮದಿಂದ ಹಲವೆಡೆ ನಡೆಯುತ್ತಿದೆ. ನಗರದ ಬಾಂಬು ಗೇಟ್ ಬಳಿಯ ದುರ್ಗಾ ಮಂದಿರದ ಆವರಣ, ಬಸವೇಶ್ವರ ನಗರ, ಗಾಂಧಿನಗರ, ಪರಿಜ್ಞಾನಾಶ್ರಮ ಶಾಲೆ ಆವರಣ, ಗಾಂಧಿನಗರ ಗಣಪತಿ ದೇವಸ್ಥಾನ, Gandhinagar Kanjarabata area, Haliyal road pump house, Sudarshana ನಗರಗಳಲ್ಲಿ ಈ ವರ್ಷ ದಾಂಡಿಯಾ ನಡೆಯುತ್ತಿದೆ. ಕೊರೋನಾ ಕಾರಣಕ್ಕೆ ಟೌನ್ಶಿಪ್ ಗಣಪತಿ ಮಂದಿರದ ಹತ್ತಿರ, ಸುಭಾಷ್ ನಗರ, ಮಾರುತಿ ನಗರದ ಜಗದಂಬಾ ಮಂದಿರದ ಹತ್ತಿರ, ಬಾಂಬೆ ಚಾಳ, ಅಂಬೇವಾಡಿ, ಗಾಂಧಿನಗರ, ಹಳೆ ದಾಂಡೇಲಿಯಲ್ಲಿ ದಾಂಡಿಯಾ ನಡೆಯುತ್ತಿಲ್ಲ. ನವರಾತ್ರಿಯ 9 ದಿನಗಳ ಕಾಲವೂ ನಿತ್ಯ ರಾತ್ರಿ ದಾಂಡಿಯಾ ಆಡಲಾಗುತ್ತದೆ. ಕೆಲವೆಡೆ ಸ್ಪರ್ಧೆಗಳು ನಡೆಯುತ್ತವೆ. 9 ದಿನಗಳ ಕಾಲ ನಡೆಯುವ ದಾಂಡಿಯಾದಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಸರ್ವಧರ್ಮೀಯರು ಲಿಂಗಭೇದವಿಲ್ಲದೆ ವಯಸ್ಸಿನ ನಿಬಂಧನೆಯಿಲ್ಲದೆ ಭಾಗವಹಿಸುತ್ತಾರೆ. ಮೊದಲು ಕೆಲವರು ಹಾಡಿದ್ರೆ ಕೆಲವರು ಕುಣಿಯುತ್ತಿದ್ರು. ಆದ್ರೆ ಈಗ ಧ್ವನಿವರ್ಧಕಗಳ ಸಂಗೀತಕ್ಕೆ ಲಯಬದ್ಧವಾಗಿ ಕುಣಿಯೋದು ಆಕರ್ಷಕವಾಗಿರುತ್ತದೆ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, Karwar.